Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ಮೊದಲ ಬಾರಿ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಇಷ್ಟ ಆದಲ್ಲೇ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಶ್ರವಣ್ ಮತ್ತು ಅಶ್ವಿನಿ ಕೂತ್ಕೊಂಡು ಐಸ್ ಕ್ರೀಮ್ ತಿಂತಾ ಇರ್ತಾರೆ. ನಂತರ ಶ್ರವಣ್ ಅಂಗಡಿಯವರಿಗೆ ದುಡ್ಡು ಕೊಡಬೇಕು ಅಂತ ಹೋದಾಗ ಭೂಮಿ ಐಸ್ ಕ್ರೀಮ್ನ ಅಲ್ಲೇ ಟೇಬಲ್ ಮೇಲೆ ಇಟ್ಬಿಟ್ಟು ಹ್ಯಾಂಡ್ ವಾಶಿಗಂತ ಅಲ್ಲೇ ಸ್ವಲ್ಪ ಮುಂದೆ ಬಂದಿರ್ತಾಳೆ. ಅದೇ ಟೈಮಲ್ಲಿ ಗುಡುಗು ಮಿಂಚು ಮಳೆ ಶುರುವಾಗುತ್ತೆ. ಆಗ ಶ್ರವಣ್ ಗಡಿಬಿಡಿಯಲ್ಲಿ ಭೂಮಿ ಕೈ ಹಿಡ್ಕೊಂಡು ಜೀಪ್ ಹತ್ರ ಕರ್ಕೊಂಡು ಹೋಗ್ತಾನೆ. ಹಾಗೆ ಜೀಪ್ ಹತ್ರ ಕರ್ಕೊಂಡು ಹೋಗಿ ತಿರುಗಿ ನೋಡುವಾಗ ಅದು ಭೂಮಿ ಆಗಿರ್ತಾಳೆ. ನಂತರ ಸಡನ್ ಆಗಿ ಭೂಮಿ ಕೈನ ಬಿಟ್ಬಿಟ್ಟು ಸಾರಿ ಅಂತ ಹೇಳಿ ಅಲ್ಲೇ ಇರೋ ಅಶ್ವಿನಿ ಕೈನ ಕರ್ಕೊಂಡು ಹೋಗಿ ಜೀಪ್ ಒಳಗಡೆ ಕೂರಿಸಿ ಅವರಿಬ್ಬರು ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಭೂಮಿ ಕೈನ ಹಿಡ್ಕೊಂಡಿರೋದು ನೋಡಿಕೊಂಡು ಅಶ್ವಿನಿಗೆ ತುಂಬಾನೇ ಕೋಪ ಬಂದಿರುತ್ತೆ. ಅದನ್ನ ಅಜಿತ್ ಕೂಡ ಗಮನಿಸಿರ್ತಾನೆ. ಆಗ ಅಜಿತ್ ಬಂದು ಭೂಮಿ ಕೈನ ಹಿಡ್ಕೊಂಡು ಹೋಗಿ ಅಲ್ಲೇ ಮಳೆ ಬರ್ದಿರೋ ಕಡೆಗೆ ಕರ್ಕೊಂಡು ಹೋಗ್ತಾನೆ. ಇನ್ನೊಂದು ಕಡೆ ಸಂಗೀತ ಇಷ್ಟೊತ್ತಾದರೂ ಭೂಮಿ ಮತ್ತು ಅಜಿತ್ ಎಲ್ಲಿ ಹೋದ್ರು ಅಂತ ತುಂಬ ಗಾಬರಿಯಿಂದ ಭೂಮಿ ಫೋನಿಗೆ ಫೋನ್ ಮಾಡಿದಾಗ ಈ ಕಡೆ ಭೂಮಿ ರಿಸೀವ್ ಮಾಡಿಬಿಟ್ಟು, ಅತ್ತೆ ತುಂಬಾ ಮಳೆ ಬರ್ತಿದೆ, ಹಾಗೆ ಸೈಡಲ್ಲಿ ನಿಂತ್ಕೊಂಡಿದ್ದೀವಿ ಅತ್ತೆ, ಮಳೆ ಬಿಟ್ಟ ಮೇಲೆ ಬರ್ತೀವಿ ಅಂತ ಹೇಳಿದಾಗ, ನನ್ನ ಮಗನಿಗೆ ನಾನು ಬಡ್ಕೊತೀನಿ, ಇನ್ನೂ ಬ್ಯಾಚುಲರ್ಸ್ ಥರ ಆ ಬುಲೆಟ್ ಇಟ್ಕೊಂಡು ಓಡಾಡಬೇಡ, ಕಾರಲ್ಲಿ ತಿರುಗು ಅಂತ. ಆದರೆ ಹೇಳಿದ ಮಾತೇ ಕೇಳಲ್ಲ, ಇವಾಗ ಹೇಗೂ ನಿನ್ನ ಕೈಗೆ ಒಂಟಿಯಾಗಿದ್ದು ಸಿಕ್ಕಿದನಲ್ಲ ವಿಚಾರಿಸ್ಕೊ ಅಂತ ಹೇಳಿದಾಗ, ಅಮ್ಮ ನಾನು ನಿನ್ನ ಮಗನ ಅಥವಾ ಈ ನಿನ್ನ ಮಗಳು ಭೂಮಿ ನಿನ್ನ ಮಗಳ, ಯಾವಾಗಲೂ ಅವಳ ಪರನೇ ವಹಿಸಿ ನಾನು ಮಗನ ವಿರುದ್ಧನೇ ಚಾಡಿ ಹೇಳ್ಕೊಡ್ತೀಯಲ್ಲ ಅಂತ ಹೇಳಿದಾಗ, ನಾನು ಹಾಗೆ ಕಣೋ, ಯಾವತ್ತಿದ್ರೂ ನನ್ನ ಸೊಸೆ ಪರನೇ, ಸರಿ ಆಯಿತು ಜೋಪಾನ ಇಬ್ಬರು ಅಂತ ಹೇಳಿಬಿಟ್ಟು ಫೋನ್ನ ಕಟ್ ಮಾಡ್ತಾರೆ. ನಂತರ ಈ ಕಡೆ ರಾಮು ಶ್ರವಣ್ ಫೋನಿಗೆ ಫೋನ್ ಮಾಡ್ತಾನೆ. ಆದರೆ ಫೋನ್ ರಿಸೀವ್ ಮಾಡೋದಿಲ್ಲ. ಅದನ್ನ ನೋಡಿಕೊಂಡು ಅವ್ರ ಫೋನು ರಿಸೀವ್ ಮಾಡ್ತಾ ಇಲ್ಲ ಇಬ್ಬರು ಅಂತ ಹೇಳಿದಾಗ, ಹೌದಾ ಇವಾಗ ಏನು ಮಾಡೋದು, ಇಷ್ಟೊಂದು ಜೋರಾಗಿ ಮಳೆ ಬರ್ತಿದೆ ಅಂತ ಸಂಗೀತ ನೋಡ್ತಿರುವಾಗ ಎದುರುಗಡೆಯಿಂದ ಶ್ರವಣ್ ಮತ್ತು ಅಶ್ವಿನಿ ಇಬ್ಬರು ನಡ್ಕೊಂಡು ಬರ್ತಾ ಇರ್ತಾರೆ. ಹಾಂ ಬಂದ್ರಲ್ಲ ಅಪ್ಪ, ಎಷ್ಟೊಂದು ಮಳೆಯಲ್ಲಿ ನೆನ್ಕೊಂಡು ಬಂದಿದ್ದೀರಾ, ಹೀಗೆ ಬಿಟ್ಟರೆ ಶೀತ ಆಗಿಬಿಡುತ್ತೆ, ಹೋಗಿ ಫಸ್ಟು ಬಟ್ಟೆ ಬದಲಾಯಿಸಿ ಅಂತ ಹೇಳಿದಾಗ, ಹೌದು ಅಶ್ ಮನಸ್ವಿನಿ ನೀನು ಹೋಗಿ ಬಟ್ಟೆ ಬದಲಾಯಿಸಮ್ಮ, ಕೋಲ್ಡ್ ಆದರೆ ಕಷ್ಟ ಅಂತ ಶ್ರವಣ್ ಹೇಳಿದಾಗ, ಸರಿ ಆಯಿತು ನೀನು ಬಟ್ಟೆ ಬದಲಾಯಿಸ್ಕೊಂಡು ಬಾ, ನಾನು ನಿನಗೆ ಸಾಂಬ್ರಾಣಿ ಹೊಗೆ ರೆಡಿ ಮಾಡಿರ್ತೀನಿ ಅಂತ ಸಂಗೀತ ಹೇಳಿದಾಗ ಸರಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಮನಸ್ವಿನಿ ಹೊರಟೋಗ್ತಾಳೆ. ಆಗ ಶ್ರವಣಲ್ಲಿಂದ ಹೋಗಬೇಕಂತ ನೋಡಿದವನು ತಿರುಗಿ ಆ ಭೂಮಿನೂ ಮಳೆಯಲ್ಲಿ ತುಂಬಾ ನೆಂದಿದ್ದಾಳೆ, ಅವಳಿಗೂ ಸಾಂಬ್ರಾಣಿ ಹೊಗೆನ ರೆಡಿ ಮಾಡು ಅಂತ ಹೇಳಿಬಿಟ್ಟು ಹೊರಟೋಗ್ತಾನೆ. ಅದನ್ನ ನೋಡಿಕೊಂಡು ಸಂಗೀತ ಭೂಮಿ ಮೇಲೆ ಇವನಿಗೆ ಎಷ್ಟೇ ಕೋಪ ಇದ್ರೂ ಒಳಗಡೆ ಮಗಳು ಅನ್ನೋ ಮಮಕಾರ ಇನ್ನೂ ಹಾಗೇ ಇದೆ ಅಂತ ತುಂಬಾ ಖುಷಿ ಪಡ್ತಾಳೆ. ಇನ್ನೊಂದು ಕಡೆ ಭೂಮಿ ಅಜಿತ್ನ ನೋಡ್ತಾ ಇರುವಾಗ, ಏನು ಕಾರ್ ಬೇಕಾ ಅಂತ ಕೇಳಿದಾಗ, ಇಲ್ಲ ಸಾಹೇಬ್ರೆ ನನಗೇನೂ ಬೇಕಾಗಿಲ್ಲ, ನಮ್ಮದು ಕಾಂಟ್ರಾಕ್ಟ್ ಮದುವೆ ಒಂದು ವರ್ಷ ಅಲ್ವಾ, ಅದರಲ್ಲಿ ಮೂರು ತಿಂಗಳು ಮುಗಿದೋಗಿದೆ, ಇನ್ನು ಒಂಬತ್ತು ತಿಂಗಳು ಇದೆ, ಆ ಒಂಬತ್ತು ತಿಂಗಳಿಗೋಸ್ಕರ ನೀವು ಬದಲಾಗೋದು ಬೇಡ, ಅದು ಅಲ್ಲದೆ ನೀವು ಬುಲೆಟಲ್ಲಿ ಹುಲಿ ಥರ ಬರ್ತಿದ್ರೇ ಚಂದ, ಅದು ನೋಡೋಕ್ಕೇ ತುಂಬ ಚೆನ್ನಾಗಿರುತ್ತೆ ಅಂತ ಭೂಮಿ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಅಜಿತ್ ತುಂಬ ಖುಷಿಯಿಂದ ಸ್ಮೈಲ್ ಮಾಡ್ತಾನೆ. ಹಾಗೆ ಮಳೆನೂ ನಿಂತು ಹೋಗುತ್ತೆ. ಹಾಗೆ ಅವರಿಬ್ಬರು ಹೊರಗಡೆ ಬರ್ತಾರೆ. ಹೊರಗಡೆ ಬರ್ತಿದ್ದಂತೆ ಅಜಿತ್ ಮಾವ ಸಾಲದಕ್ಕೆ ಲಾಯರು ಪೊಲೀಸ್ ಬೇರೆ. ಆದರೆ ಇಪ್ಪತ್ತು ವರ್ಷದ ಹಿಂದೆ ಕಳೆದೋಗಿರೋ ಮಗಳು ಸಿಡ್ದ ಸಡನ್ನಾಗಿ ಇವರು ಕಣ್ಮುಂದೆ ಬರ್ತಾಳೆ. ಆದರೆ ಅದನ್ನು ಪರೀಕ್ಷೆ ಮಾಡದೆ ಯಾರೋ ಫ್ರಾಡ್ನ ಮಗಳು ಮಗಳು ಅಂತ ಹೇಳಕ್ಕೆ ಶುರು ಮಾಡಿದರು. ಗಂಟ್ಲು ಕಿತ್ತೋಗೋ ತನಕ ಅವಳು ಫ್ರಾಡು ಫ್ರಾಡು ಅಂತ ಬಡ್ಕೊತೀನಿ. ಅಲ್ಲ, ಅಳಿಯ ಏನೋ ಒಂದು ಮಾತು ಹೇಳ್ತಿದ್ದಾನೆ, ಅದ್ರ ಬಗ್ಗೆ ಪರೀಕ್ಷೆ ಮಾಡಬೇಕು ಅನ್ನೋ ಸಣ್ಣ ಕಾಮನ್ ಸೆನ್ಸ್ ಕೂಡ ಇಲ್ವಾ ಅಂತ ಹೇಳ್ತಾ ಇರ್ತಾನೆ. ನಂತರ ಭೂಮಿ, ನೀನೇನು ಚಿಂತೆ ಮಾಡಬೇಡ ನೋಡು, ಭಾಗ್ಯಮ್ಮನ ಜೈಲಿಂದ ಹೊರಗಡೆ ತರೋ ಜವಾಬ್ದಾರಿ ನಂದು. ನಾನು ನಿನಗೆ ಮಾತು ಕೊಟ್ಟಂತೆ ಅವರನ್ನು ಜೈಲಿಂದ ಹೊರಗಡೆ ತರ್ತೆ ತಂದೇ ತರ್ತೀನಿ. ನೀನು ಬೇಸರದಲ್ಲಿ ಇರಬೇಡ. ನೀನು ಯಾವಾಗಲೂ ಖುಷಿ ಖುಷಿಯಾಗಿ ನಕ್ಕೊಂಡಿದ್ರೇ ನನಗೆ ತುಂಬಾ ಖುಷಿ ಸಹಾಯ ಆಗುತ್ತೆ, ಖುಷಿ ಆಗುತ್ತೆ ಅಂತ ಅಜಿತ್ ಹೇಳಿದಾಗ ಸರಿ ಸಾಹೇಬ್ರೆ ಅಂತ ಭೂಮಿ ತುಂಬ ಚೆನ್ನಾಗಿ ಸ್ಮೈಲ್ ಮಾಡ್ತಾಳೆ. ಹಾಗೆ ಅವರಿಬ್ಬರು ಅಲ್ಲಿಂದ ಮನೆಗೆ ಹೊರಡ್ತಾರೆ. ನಂತರ ಸಂಗೀತ ಭೂಮಿಗೆ ಸಾಂಬ್ರಾಣಿ ಹೊಗೆ ಹಾಕ್ತಾ ಇರ್ತಾಳೆ. ಹಾಗೆ ಅಜಿತ್ ಮತ್ತು ಭೂಮಿ ಇಬ್ಬರೂ ಅಕ್ಷ ಅಕ್ಷ ಅಂತ ಇರ್ತಾನೆ. ನೋಡ್ದ ಕೋಲ್ಡ್ ಶುರುವಾಗ ಆಯಿತು. ಈ ನನ್ನ ಮಗಂಗೆ ಹೇಳ್ತೀನಿ, ಎಷ್ಟೇ ಹೇಳಿದ್ರು ಬುದ್ಧಿ ಬರಲ್ಲ, ನಿಮ್ಮಿಬ್ಬರು ಚಿಕ್ಕವರಾಗಿದ್ದರೆ ತೆಗೆದೊಂದು ಬಾರಿಸ್ಬಿಡ್ತಿದ್ದೆ ಅಂತ ಹೇಳಿದಾಗ ಅಮ್ಮ ಏನಮ್ಮ ನೀನು ಅಂತ ಅಜಿತ್ ಹೇಳ್ತಾನೆ. ಸುಮ್ಮನಿರೋ ನೀನು ಅಂತ ಸಂಗೀತ ಬೈತಾ ಇರ್ತಾರೆ. ಹಿಂದ್ಗಡೆ ಶ್ರವಣ್ ನಿಂತ್ಕೊಂಡು ಅದನ್ನೆಲ್ಲ ಕೇಳಿಸ್ಕೊತಾ ಇರ್ತಾನೆ. ಹಾಗೆ ಭೂಮಿ ನೋಡಿ ಸ್ಮೈಲ್ ಮಾಡ್ತಾ ಇರ್ತಾನೆ. ಅದನ್ನು ಅಜಿತ್ ಅಬ್ಸರ್ವ್ ಮಾಡ್ತಾ ಇರ್ತಾನೆ. ನಂತರ ಸಡನ್ನಾಗಿ ಅಜಿತ್ನ ನೋಡಿಕೊಂಡು ಶ್ರವಣ್ ಅಲ್ಲಿಂದ ಹೊರಟೋಗ್ತಾನೆ. ನಂತರ ಸಂಗೀತ, ನೀವಿಬ್ರು ಮಳೇಲಿ ನನ್ಕೊಂಡು ಬರ್ತಾ ಇದ್ದೀರಾ, ಅದರಲ್ಲೂ ಭೂಮಿಗೆ ಸಾಂಬ್ರಾಣಿ ಹೊಗೆ ಕೊಡುವಂತ ಶ್ರವಣ್ ಮುಂಚೆನೇ ಹೇಳಿದಕ್ಕೋಸ್ಕರನೇ ಆಯಿತು, ಅದಕ್ಕೆ ಇಷ್ಟು ಬೇಗ ನಾನು ರೆಡಿ ಮಾಡಿಕೊಂಡೆ ಅಂತ ಸಂಗೀತ ಹೇಳಿದಾಗ, ಏನು ಶ್ರವಣ್ ಸಾಹೇಬ್ ಹೇಳಿದ್ರಾ ನನಗೆ ಸಾಂಬ್ರಾಣಿ ಹೊಗೆ ಕೊಡೋಕ್ಕೆ ಅಂತ ಭೂಮಿ ಕೇಳಿದಾಗ ಹೌದಮ್ಮ ಅಂತ ಹೇಳ್ತಾರೆ. ನನಗೆ ದೊಡ್ಡ ಸಾಹೇಬ್ರನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಆಗ್ತಿಲ್ಲ ಅತ್ತೆ, ಒಂದೊಂದ್ಸರಿ ಗುರುರಂತಾರೆ, ಕೋಪ ಮಾಡ್ಕೊತಾರೆ, ಹುಲಿ ಥರ ಎಗರಾಡ್ತಾರೆ, ಇನ್ನೊಂದ್ಸರಿ ಪ್ರೀತಿ ಮಮಕಾರ ಹರಿಸ್ತಾರೆ, ಇದರಲ್ಲಿ ಯಾವ್ದು ನಿಜ ಅಂತ ಕೇಳಿದಾಗ, ನೀನು ಅಜಿತ್ನ ಮದುವೆ ಆಗೋಕ್ಕಿಂತ ಮುಂಚೆನೂ ಅಶ್ವಿನಿ ಸಿಗೋಕ್ಕಿಂತ ಮುಂಚೆನೂ ಅವನಲ್ಲಿ ನಿನ್ನ ಮಗ ನಿನ್ನಲ್ಲಿ ಅವನು ಮಗಳನ್ನ ನೋಡ್ತಾ ಇದ್ದ, ನಿನ್ನ ಮೇಲೆ ಅಷ್ಟೊಂದು ಅವನು ಪ್ರೀತಿ ತೋರಿಸ್ತಿದ್ದ. ಈಗ ನಿನ್ನ ಮೇಲೆ ಎಷ್ಟೇ ಕೋಪ ಇದ್ರೂ ಮನಸ್ಸಲ್ಲಿ ಇಟ್ಟಿರೋ ಆ ಮಮಕಾರ ಯಾವತ್ತೂ ಮರೆಯಾಗಲ್ಲಮ್ಮ ಅಂತ ಹೇಳಿದಾಗ ಹೌದಲ್ವತ್ತೆ ಅಂತ ಭೂಮಿ ತುಂಬ ಖುಷಿಯಿಂದ ಶ್ರವಣ್ ಸಾಹೇಬ್ರನ್ನ ನೆನೆಸ್ಕೊಳ್ಳೋಕ್ಕೆ ಶುರು ಮಾಡ್ತಾಳೆ. ಇನ್ನೊಂದು ಕಡೆ ಶ್ರವಣ ಶಾರದನ್ ಫೋಟೋ ಮುಂದೆ ಬಂದುಬಿಟ್ಟು, ಆ ಹುಡುಗಿ ಕಣ್ಣೀರು ಹಾಕಿದರೆ ನನಗೆ ತುಂಬಾ ಕಷ್ಟ ಆಗುತ್ತೆ, ಏನು ಮಾಡೋದು ಅಂತ ಅರ್ಥ ಆಗ್ತಿಲ್ಲ, ನೀನೇ ದಾರಿ ತೋರಿಸು ಅಂತ ಹೇಳಿದಾಗ ಆ ಚಿಕ್ಕ ವಯಸ್ಸಿಂದ ಭೂಮಿ ಫೋಟೋ ಕೆಳಗಡೆ ಬೀಳುತ್ತೆ. ಆಗ ಗಾಬರಿಯಲ್ಲಿ ಶ್ರವಣ ಆ ಫೋಟೋನ ಇಟ್ಕೊಂಡು, ಅಂದರೆ ಆ ಮಗಳು ಆ ಹುಡುಗಿ ನನ್ನ ಮಗಳ ಥರನೇ ಅಂತ ಹೇಳ್ತಾ ಇದೀಯ ಶಾರದಾ, ಅಂದರೆ ನಾನು ಭಾಗ್ಯಮ್ಮನ ಕೇಸಿಂದ ಹೊರಗಡೆ ಬರಬೇಕಾ ಅಂತ ತುಂಬ ಶಾಕಿಂದ ಶ್ರವಣ್ ಕೇಳ್ತಾನೆ. ಹಿಂದ್ಗಡೆಯಿಂದ ಅಶ್ವಿನಿ ಅದನ್ನೆಲ್ಲ ನಿಂತ್ಕೊಂಡು ಕೇಳಿಸ್ಕೊಂಡು ಐಸ್ ಕ್ರೀಮ್ ಕೊಡಿಸ್ತೀನಿ ಅಂತ ನನ್ನ ಕರ್ಕೊಂಡು ಹೋಗಿ ಐಸ್ ಕ್ರೀಮ್ ತಿನ್ನಿಸಿದ್ದ ಆ ಹುಡುಗಿಗೆ. ಆಮೇಲೆ ಕೈ ಹಿಡ್ಕೊಂಡು ಮಳೆಯಲ್ಲಿ ಓಡೋಗಿದ್ದು ಫಸ್ಟು ಅವಳನ್ನೇನೆ. ಇವರಿಬ್ಬರೂ ಹೀಗೆ ಹತ್ತಿರ ಬಿಟ್ಟರೆ ಯಾವತ್ತಿದ್ರೂ ನನಗೆ ಸಮಸ್ಯೆ ಆಗೇ ಆಗುತ್ತೆ, ಇವಾಗ ಏನು ಮಾಡೋದಪ್ಪ ಅಂತ ಅಶ್ವಿನಿ ತುಂಬಾ ಯೋಚನೆ ಮಾಡೋಕ್ಕೆ ಶುರು ಮಾಡ್ತಾಳೆ. ಭೂಮಿ ರೂಮಿಗೆ ಬಂದ್ಕೊಂಡು ಏನೋ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಅಲ್ಲಿಗೆ ಅಜಿತ್ ಬಂದ್ಕೊಂಡು ಏನು ಯೋಚನೆ ಮಾಡ್ತಿದ್ಯಾ ಅಂತ ಕೇಳಿದಾಗ, ಸಾಹೇಬ್ರೆ, ನಾನು ದೊಡ್ಡ ಸಾಹೇಬ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಿ. ಅವರು ಇವತ್ತು ನನ್ನ ಜೊತೆ ನಡ್ಕೊಂಡಿರೋದೆಲ್ಲ ನೆನೆಸ್ಕೊಂಡು ಅವರು ಲಾಯರ್ ಕೋರ್ಟಲ್ಲಿ ಅಮ್ಮನ ವಿರುದ್ಧವಾಗಿ ವಾದ ಮಾಡಿದ್ರಲ್ಲ, ಅದೆಲ್ಲ ಮರ್ತೇ ಹೋಯ್ತು ಸಾಹೇಬ್ರೆ. ದೊಡ್ಡ ಸಾಹೇಬ್ರು ತುಂಬ ಒಳ್ಳೆಯವರಲ್ವಾ ಅಂತ ಹೇಳಿದಾಗ, ನೋಡು ನೀನು ಜಾಸ್ತಿ ಯಾರ ಮೇಲೆ ಅತಿಯಾಗಿ ನಂಬಕ್ಕೆ ಹೋಗಬೇಡ, ಅದರಲ್ಲೂ ಅಮಾಸೆಗೊಂದ್ಸರಿ ಹುಣ್ಮೆಗೊಂದ್ಸರಿ ಪ್ರೀತಿ ತೋರಿಸೋದನ್ನು ನಂಬಕ್ಕೆ ಹೋಗಲೇಬೇಡ. ಅವರಿಗೆ ನಿನ್ನ ಮೇಲೆ ಎಷ್ಟು ಅದು ಹೇಳ್ದೆ ಅಲ್ಲ ಮಮಕಾರ ಇದೆಯೋ ಅದಕ್ಕಿಂತ ಜಾಸ್ತಿ ನಿನ್ನ ಮೇಲೆ ಕೋಪ ಇದೆ. ಅವರು ಯಾವಾಗ ಏನು ಮಾತಾಡ್ತಾರೆ ಅಂತ ಅವರಿಗೆ ಅರ್ಥ ಆಗಲ್ಲ. ಅದರಲ್ಲೂ ನೀನು ಒಂದು ವರ್ಷಕ್ಕೆ ಬಂದಿರೋ ಕಾಂಟ್ರಾಕ್ಟಲ್ಲಿ ಬಂದಿರೋಳು, ಮೂರು ತಿಂಗಳು ಆಲ್ರೆಡಿ ಮುಗ್ದೋಗಿದೆ, ಇನ್ನು ಒಂಬತ್ತು ತಿಂಗಳು ಅಂತ ಅಜಿತ್ ಹೇಳಕ್ಕೆ ಬರೋ ಅಷ್ಟರಲ್ಲಿ ಗೊತ್ತು ಸಾಹೇಬ್ರೆ, ನಾನು ಈ ಮನೆಗೆ ಎಷ್ಟು ನನ್ನ ಕೆಲಸ ಮುಗಿಸ್ಕೊಂಡು ನಾನು ಹೋಗ್ತಾ ಇರಬೇಕು, ನಿಮ್ಮ ಫ್ಯಾಮಿಲಿ ಜೊತೆಗೆ ನಾನು ಸಂಬಂಧ ಇಟ್ಕೋಬಾರ್ದು ಅಷ್ಟೇ ತಾನೇ, ಅದನ್ನು ಎಷ್ಟು ಸರಿ ಪಿಟೀಲ್ ಕೊಯ್ದಂಗೆ ಕೊಯ್ತಾನೇ ಇರ್ತೀರಾ, ನನಗೆಲ್ಲ ಗೊತ್ತು ಸಾಹೇಬ್ರೆ ಅಂತ ಭೂಮಿ ಹೇಳಿದಾಗ ಸರಿ ಆಯ್ತು ಈಗ ಊಟ ಮಾಡೋಕೆ ಬಾ ಅಂತ ಅಜಿತ್ ಅಲ್ಲಿಂದ ಡೋರ್ ಹತ್ರ ಹೋದಾಗ ಭೂಮಿ ಸೋಫಾ ಮೇಲೆ ಕಾಲ್ ಮೇಲೆ ಕಾಲು ಹಾಕೊಂಡು ಮನೆಗೆ ಬಂದಿರೋ ಗೆಸ್ಟ್ ಜೊತೆಗೆ ಹೀಗೇನೆ ನಡ್ಕೊಳ್ಳೋದು, ರೆಸ್ಪೆಕ್ಟ್ ರೆಸ್ಪೆಕ್ಟ್ ಅಂತ ಹೇಳಿದಾಗ ಅಜಿತ್ ಕೂಡ ತುಂಬ ನಯವಾಗಿ ಭೂಮಿನ ಕರೆದು ಊಟಕ್ಕೆ ಬರ್ತಾರೆ. ಇಬ್ರು ಇಬ್ರು ಡೈನಿಂಗ್ ಟೇಬಲಲ್ಲಿ ಕುತ್ಕೊಂತಿದ್ದಂತೆ ಅಪೇಕ್ಷಾ ಲೈಲಾ ಮಜ್ನು ಅಂತ ಅವ್ರನ್ನ ಕಿಂಡಲ್ ಮಾಡ್ತಾರೆ. ಅದಕ್ಕೆ ಸಂಗೀತ ಅವರು ಕೂಡ ಬೈತಾರೆ. ನಂತರ ಶ್ರವಣ ಎಲ್ಲಿ ಅಂತ ಅಜ್ಜಿ ಕೇಳಿದಾಗ ಅವನಿಗೆ ಹೊಟ್ಟೆ ಹಸಿಲ್ವಂತೆ, ಹಾಗಾಗಿ ಹಾಲು ಮತ್ತೆ ಹಣ್ಣು ಕೊಟ್ಟು ಬರ್ತೀನಿ ಅಂತ ಸಂಗೀತ ಹೇಳ್ತಾರೆ. ಈ ಕಡೆ ಇಬ್ರು ಒಟ್ಟಿಗೆ ಹಕ್ಷ ಅಂತ ಹೇಳಿದಾಗ ಅದನ್ನ ನೋಡಿಕೊಂಡು ದೇವಿಯಾನಿ ಯಾಕೆ ಐಸ್ ಕ್ರೀಮ್ ತಿಂದ್ರ ಭೂಮಿ ಅಂತ ಕೇಳಿದಾಗ, ಇಲ್ಲ ಅಮ್ಮ ಅದು ಮಳೆಯಲ್ಲಿ ನನ್ ನನ್ಕೊಂಡು ಬಂದ್ವಿ, ಅದಕ್ಕೆ ಸ್ವಲ್ಪ ನೆಗಡಿಯಾಗಿದೆ ಅಷ್ಟೇ ಅಂತ ಹೇಳ್ತಾರೆ. ಅಪೇಕ್ಷೆ ಅದನ್ನ ಕೇಳಿಸ್ಕೊಂಡು ಅಜ್ಜಿ ಕಿವಿಯಲ್ಲಿ ನೋಡ್ದ ಅಜ್ಜಿ, ಅದೇ ಮಳೆಯಲ್ಲಿ ಡಾನ್ಸ್ ಅಜ್ಜಿ ಅಂತ ಹೇಳಿದಾಗ ನಾನು ಇವರಿಬ್ರು ಹೊರಗಡೆ ಕಳಿಸಲೇಬಾರ್ದಾಗಿತ್ತು ಅಂತ ಅಜ್ಜಿ ಹೇಳ್ತಾರೆ. ಈ ಕಡೆ ಅದನ್ನ ಅಜಿತ್ ನೋಡ್ತಾ ಇರ್ತಾನೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಪ್ಲೀಸ್ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನಿಸಿದಲ್ಲಿ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಪ್ಲೀಸ್ ಮರಿಬೇಡಿ. ಪ್ಲೀಸ್ ನನಗೆ ಸಬ್ಸ್ಕ್ರೈಬ್ ಅವಶ್ಯಕತೆ ಜಾಸ್ತಿ ಇದೆ, ಪ್ಲೀಸ್ ಇದು ನನ್ನ ರಿಕ್ವೆಸ್ಟ್ ಅಂದ್ಕೊಳ್ಳಿ. ಎಲ್ಲರೂ ಒಂದೊಂದು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ, ಅಲ್ಲಿ ತನಕ ಟೇಕ್ ಕೇರ್.